ದೊಡ್ಡ ದೇವರಾಜ ಒಡೆಯರು ಬಹಳ ಸಂತೋಷ ಪಡ್ತಾರೆ. ಅವ್ರು ಬಂದು ರಾಯರನ್ನ ಆಮಂತ್ರಣ ಮಾಡ್ತಾರೆ. ಅರಮನೆ ಒಳಗಡೆ ಸಂಸ್ಥಾನದ ಪೂಜೆ ಆಗುತ್ತೆ ಸಾವಿರದ ಆರುನೂರ ಅರವತ್ಮೂರರಲ್ಲಿ. ಅವರನ್ನು ನೋಡು, ಆ ವ್ಯಕ್ತಿತ್ವ ನೋಡೇನೆ ಆಕರ್ಷಿತರಾಗ್ಬಿಡ್ತಾರೆ ದೊಡ್ಡ ದೇವರಾಜ ಒಡೆಯರು. ತಾಮ್ರ ಶಾಸನದಲ್ಲಿ ಇದ್ರ ಉಲ್ಲೇಖ ಇದೆ. ದೊಡ್ಡ ದೇವ ದೇವರಾಜಪುರ ಅನ್ನೋದನ್ನೇ ದಾನವಾಗಿ ಕೊಟ್ಟು ಬಿಡುತ್ತಾರೆ. ರಾಯರು ಏನಪ್ಪ ಇದು ಗ್ರಂಥ, ಇದ್ರಲ್ಲಿ ಏನು ಉಲ್ಲೇಖ ಮಾಡಿದೆ? ಆಗ ಹೇಳ್ತಾರೆ, ಗುರುಗಳೇ ಕ್ಷಮಿಸಬೇಕು, ಇದು ರಾಘವೇಂದ್ರ ವಿಜಯ ಅಂತ ಬರೆದಿದ್ದೀನಿ ಅಂತ. ಒಮ್ಮೆಲೆ ರಾಯರಿಗೂ ಒಂದು ಸ್ವಲ್ಪ ಆಶ್ಚರ್ಯ ಆಗುತ್ತೆ, ನಮ್ಮ ಬಗ್ಗೆ ಬರೆದಿದ್ದೀರಾ ನೀವು ಕಾವ್ಯವನ್ನ? ಹೌದು, ತಮ್ಮ ಬಗ್ಗೆನೇ ಬರ್ದೀನಿ. ನನ್ನ ಬಗ್ಗೆ ಕಾವ್ಯನ, ನನ್ನ ವಿಚಾರದಲ್ಲಿ ಕಾವ್ಯ ಬರೆದಿದ್ದೀರಾ? ವಿಜಯೇಂದ್ರ ತೀರ್ಥರಲ್ಲಿ ಏಳು ದಿವಸ ಅನನ್ಯ ಸೇವೆ ಮಾಡಿದೆ ಈ ವಿಚಾರಕ್ಕೋಸ್ಕರನೇ. ಏಳು ದಿವಸ ಆದಮೇಲೆ ವಿಜಯೇಂದ್ರ ತೀರ್ಥರು ಸ್ವಪ್ನದಲ್ಲಿ ದರ್ಶನ ಕೊಟ್ಟರು ನನಗೆ. ನೀನೇನು ಮಾಡ್ತಾ ಇದೆಯೋ ಕಾರ್ಯ, ಇದು ಭಗವಂತನ ಇಚ್ಛೆಯಿಂದ ಆಗ್ತಾ ಇದೆ, ಮುಂದುವರ್ಸೋದನ್ನ ಅಂಥೇಳಿ ನನಗೆ ಫಲಮಂತ್ರಾಕ್ಷತೆ ಕೊಟ್ಟರು. ಸ್ವಪ್ನದಲ್ಲಿ ದರ್ಶನ ಕೊಟ್ಟಿದ್ದಲ್ಲದೆ ನನಗೆ ಫಲಮಂತ್ರಾಕ್ಷತೆ ಕೊಟ್ಟರು. ನಿಮ್ಮ ಆಶೀರ್ವಾದ ಮುಖ್ಯ, ನನಗೆ ಯಾವ ಸರ್ಗನೂ ಬೇಡ. ಹಾಗಾದರೆ ಇವತ್ತೇನೆ ಈಗಲೇ ಕಾವೇರಿಯ ಮಡಲಿಗೆ ಇನ್ನು ಆರು ಸರ್ಗನ ಹಾಕ್ಬಿಡು ಹೋಗು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಲಕ್ಷ್ಮೀನಾರಾಯಣಂ ವಂದೇ ತದ್ಭಕ್ತಪ್ರವರೋ ಹಿಯಃ. ಶ್ರೀಮದಾನಂದತೀರ್ಥಾಖ್ಯೋ ಗುರುಸ್ತಂಚ ನಮಾಮ್ಯಹಂ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ. ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರತ್ತಮಾಶ್ರಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾನ್ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಗುರುಭ್ಯೋ ನಮಃ. ಪುರಾಣದಲ್ಲಿ, ಬ್ರಹ್ಮಾಂಡ ಪುರಾಣದಲ್ಲಿ ವಿಶೇಷವಾಗಿ ಒಂದು ಉಲ್ಲೇಖ ಇದೆ. ಪೃಥಿವ್ಯಾಂ ಭಾರತಂ ವರ್ಷಂ ಕರ್ಮಭೂಮಿರ್ ಉದಾಕೃತ ಜಾಂಬವೇ ಭಾರತಂ ವರ್ಷಂ ತೀರ್ಥಂ ತ್ರೈಲೋಕ್ಯ ವಿಶ್ರುತಂ ಅನ್ಯಸ್ಥಾನೇ ವೃಥಾ ಜನ್ಮ ನಿಷ್ಫಲಂಚ ಗತಾಗತಂ ಭಾರತೇ ಚ ಕ್ಷಣಂ ಜನ್ಮ ಸಾರ್ಥಕಂ ಶುಭಕರ್ಮದಂ. ಇದು ಬ್ರಹ್ಮಾಂಡ ಪುರಾಣದಲ್ಲಿ ಭಗವಾನ್ ವೇದವ್ಯಾಸರು ಉಲ್ಲೇಖ ಮಾಡ್ತಾರೆ.
ಇಡೀ ಪೃಥ್ವಿಯಲ್ಲಿ ಅಂದರೆ ಭೂಮಂಡಲದಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಭೂಮಿ ಕ್ಷೇತ್ರ ಅಂದರೆ ಅದು ಭಾರತ. ಜಾಂಬವೇ ಭಾರತಂ ವರ್ಷಂ ತೀರ್ಥಂ ತ್ರೈಲೋಕ್ಯ ವಿಶ್ರುತಂ. ಜಂಬೂ ದ್ವೀಪದಲ್ಲಿರುವಂಥ ಭಾರತವನ್ನು ತೀರ್ಥಕ್ಷೇತ್ರ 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 ಅಂತ ಹದಿನಾಲ್ಕು ಲೋಕದಲ್ಲೂ ಕೊಂಡಾಡ್ತಾರೆ. ಬರೀ ಇಲ್ಲಿ ಮರ್ತ್ಯಲೋಕ ಅಲ್ಲ, ದೇವಾನು ದೇವತೆಗಳು ಕೊಂಡಾಡ್ತಾರೆ. ಯಾವುದೇ ಒಂದು ಭಾಗ ಅಲ್ಲ, ಕೇವಲ ತಿರುಪತಿ, ಕೇವಲ ಬದರಿ, ಕೇವಲ ಅಯೋಧ್ಯ, ಕೇವಲ ಕಾಶಿ ಅಲ್ಲ, ಇಡೀ ಭಾರತವೇ ತೀರ್ಥಕ್ಷೇತ್ರ ಅಂತಾರೆ. ಜಾಂಬವೇ ಭಾರತಂ ವರ್ಷಂ ತೀರ್ಥಂ ತ್ರೈಲೋಕ್ಯ ವಿಶ್ರುತಂ. ಅಷ್ಟೇ ಅಲ್ಲ, ಅನ್ಯಸ್ಥಾನೇ ವೃಥಾ ಜನ್ನ ನಿಷ್ಫಲಂಚ ಗತಾಗತಂ. ಭೂಮಿಯಲ್ಲಿ ಇನ್ಯಾವುದೇ ಭಾಗದಲ್ಲಿ ಜನಿಸಿ ಬದುಕಿದ್ರು ಕೂಡ ಅದು ವ್ಯರ್ಥವೇ ಅಂತ ಹೇಳ್ತಾರೆ. ಭಾರತೇ ಚ ಕ್ಷಣಂ ಜನ್ಮ ಸಾರ್ಥಕಂ ಶುಭಕರ್ಮದಂ. ಈ ಭಾರತದಲ್ಲಿ, ಭರತ ಭೂಮಿಯಲ್ಲಿ, ಈ ದಿವ್ಯ ಭೂಮಿಯಲ್ಲಿ, ದೇವಭೂಮಿಯಲ್ಲಿ, ಮಾತೃಭೂಮಿಯಲ್ಲಿ ಇಲ್ಲಿ ಜನಿಸುವಂಥದ್ದು ಸಾರ್ಥಕಂ ಶುಭಕರ್ಮದಂ. ನಾವು ಯಾರು ಭಾರತೀಯರಿದ್ದೀವಿ, ಇಲ್ಲಿ ಹುಟ್ಟಿದೀವಿ, ಅದನ್ನು ಮನನ ಮಾಡಬೇಕು. ವೇದವ್ಯಾಸರು ಎರಡು ಕೈ ಚಾಚಿ ಹೇಳ್ತಾರಪ್ಪ, ಶ್ರೇಷ್ಠವಾದಂಥ ಭೂಮಿಯಪ್ಪ ಇದು. ಧರ್ಮಾರ್ಥಂ ಪುರುಷವ್ಯಾಘ್ರ ಋಷಕೋಟಿ ಸಸರ್ಜ. ರುದ್ರದೇವರು ಎಲ್ಲ ಋಷಿಗಳನ್ನು ಕೂಡಿಸ್ಕೊಂಡು ಮಾತು ಹೇಳ್ತಾರೆ. ಎಲ್ಲ ಋಷಿಗಳು ಕೂತಿದ್ದಾರೆ. ಮಹಾರುದ್ರದೇವರು ಹೇಳ್ತಾರೆ, ಧರ್ಮಾರ್ಥಂ ಪುರುಷವ್ಯಾಘ್ರ ಋಷಿಕೋಟಿ ಸಸರ್ಜ. ಧರ್ಮದ ರಕ್ಷಣೆಗೋಸ್ಕರ, ಸನಾತನ ಧರ್ಮದ ರಕ್ಷಣೆಗೋಸ್ಕರ ಸಾಕ್ಷಾತ್ ಭಗವಂತ, ಪುರುಷವ್ಯಾಘ್ರ ಅಂದ್ರೆ ಸಾಕ್ಷಾತ್ ನಾರಾಯಣ ಭಗವಂತ ಕೋಟಿಗಟ್ಟಲೆ ಋಷಿಗಳನ್ನ ಸೃಷ್ಟಿ ಮಾಡಿದಾನಪ್ಪ. ಕೋಟಿ ಕೋಟಿ ಋಷಿಗಳು ಈ ಧರ್ಮದ ಕಾರ್ಯಕ್ಕೋಸ್ಕರ ಟೊಂಕ ಕಟ್ಟಿ ನಿಂತಿದ್ದಾರೆ, ಅವರೆಲ್ಲ ಜನಿಸಿದ್ದಾರೆ. ಇಂಥ ಭೂಮಿ ಭಾರತ. ರಾಘವೇಂದ್ರ ತೀರ್ಥರ ಜೀವನ ಚರಿತ್ರೆಯನ್ನು ನಾವೀಗ ಅಧ್ಯಯನ ಮಾಡ್ತಾ ಮಾಡ್ತಾ ಅವರ ವಿಚಾರಗಳು ಎಷ್ಟು ವಿಶಾಲ ಅಂದರೆ ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ವೈಶಿಷ್ಟ್ಯವಾದ್ದು. ಅನೇಕ ಘಟನೆಗಳನ್ನು ನಾವು ಕೇಳ್ತಾ ಇದ್ದೀವಿ. ಎಷ್ಟು ಘಟನೆಗಳು ಅವರ ಜೀವನದಲ್ಲಿ ನಿತ್ಯವೂ ಒಂದೊಂದು ವಿಶೇಷವಾದಂಥ ಸಂಗತಿ ಹೊರಹೊಮ್ತಾ ಇತ್ತು ರಾಯರಲ್ಲಿ. ನೋಡಿ, ಒಂದು ಘಟನೆ ಸಾವಿರದ ಆರುನೂರ ಅರವತ್ತ್ಮೂರು ಜುಲೈ ಆರನೇ ತಾರೀಕು, ಸಾವಿರದ ಆರುನೂರ ಅರವತ್ತ್ಮೂರು ಜುಲೈ ಆರನೇ ತಾರೀಕು ಸ್ವತಃ ರಾಘವೇಂದ್ರ ಸ್ವಾಮಿಗಳು ಶ್ರೀರಂಗಪಟ್ಟಣಕ್ಕೆ ಬರ್ತಾರೆ. ಆ ಸಮಯದಲ್ಲಿ ಬಂದಾಗ ಮೈಸೂರು ಮಹಾರಾಜರು ದೊಡ್ಡ ದೇವರಾಜ ಒಡೆಯರ್, ದೊಡ್ಡ ದೇವರಾಜ ಒಡೆಯರು ಬಹಳ ಸಂತೋಷ ಪಡ್ತಾರೆ. ಅವ್ರು ಬಂದು ರಾಯರನ್ನ ಆಮಂತ್ರಣ ಮಾಡ್ತಾರೆ. ತಮ್ಮ ಅರಮನೆಗೆ ಕರೆಸಿ ರಾಯರ ಪಾದ ಪ್ರಕ್ಷಾಳನೆ ಮಾಡಿ ಪೂಜೆಗೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಸಂಸ್ಥಾನದ ಪೂಜೆ ಆಗುತ್ತೆ ಅರಮನೆ ಒಳಗಡೆ, ಸಂಸ್ಥಾನದ ಪೂಜೆ ಆಗುತ್ತೆ ಸಾವಿರದ ಆರುನೂರ ಅರವತ್ತ್ಮೂರರಲ್ಲಿ. ರಾಯರು ನೋಡಿದಾಗಲೇ ದೊಡ್ಡ ದೇವರಾಜ ಒಡೆಯರು ಬಹಳ ಆನಂದ ಪಡ್ತಾರೆ. ಅವ್ರು ಕೇಳಿರ್ತಾರೆ, ರಾಯರ ಬಗ್ಗೆ ಕೇಳಿದ್ರು ಕೂಡ ಆ ನೋಡಿದಾಗ ಆದಂಥ ಅನುಭವ ಅವರಲ್ಲಿ ಅವರಲ್ಲಿ ರಾಯರಲ್ಲಿದ್ದಂಥ ಭಗವಂತನಲ್ಲಿದ್ದಂಥ ದೃಢವಾದಂಥ ನಂಬಿಕೆ, ಆ ಶ್ರದ್ಧೆ, ಆ ಮುಗುಳ್ನಗೆ, ಅವರಲ್ಲಿದ್ದಂಥ ಒಂದು ತೇಜಸ್ಸು, ಮತ್ತೆ ಸಮಾಜ ಮುಖ್ಯವಾಗಿ ಅವ್ರು ಮಾಡ್ತಾ ಇದ್ದಂಥ ಚಿಂತನೆ, ಎಲ್ಲರಿಗೋಸ್ಕರ ಭಗವಂತನಲ್ಲಿ ಅವ್ರು ಮಾಡ್ತಾ ಇದ್ದಂಥ ಪ್ರಾರ್ಥನೆ, ಅವರನ್ನು ನೋಡು, ಆ ವ್ಯಕ್ತಿತ್ವ ನೋಡೇನೆ ಆಕರ್ಷಿತರಾಗ್ಬಿಡ್ತಾರೆ ದೊಡ್ಡ ದೇವರಾಜ ಒಡೆಯರು. ಅಷ್ಟೇ ಅಲ್ಲ, ಅದೆಲ್ಲ ಆದ ಮೇಲೆ ಬಹಳ ಸಂತೋಷಪಟ್ಟು ಅದೇ ಹತ್ರ ಇರುವಂಥ ಸರಗೂರು, ಸರಗೂರಿನ ಬಳಿ ದೇವರಾಜಪುರ ಅಂತ ಆ ಪುರವನ್ನ ದಾನವಾಗಿ ಕೊಟ್ಟು ಬಿಡ್ತಾರೆ ರಾಘವೇಂದ್ರ ಸ್ವಾಮಿಗಳಿಗೆ. ಅದಕ್ಕೆ ತಾಮ್ರ ಶಾಸನ ಇದೆ, ತಾಮ್ರ ಶಾಸನದಲ್ಲಿ ಇದ್ರ ಉಲ್ಲೇಖ ಇದೆ. ದೊಡ್ಡ ದೇವ ದೇವರಾಜಪುರ ಅನ್ನೋದನ್ನೇ ದಾನವಾಗಿ ಕೊಟ್ಟು ಬಿಡುತ್ತಾರೆ. ಇದು ಬಹಳ ವಿಶೇಷವಾದ್ದು. ಶ್ರೀರಂಗಪಟ್ಟಣದಲ್ಲಿ ಒಂದು ಘಟನೆ ನಡೆಯುತ್ತೆ. ಶ್ರೀರಂಗಪಟ್ಟಣದಲ್ಲಿ ಕಾವೇರಿ ತಟ, ರಂಗನಾಥನ ಮಹಾ ಸನ್ನಿಧಾನ, ರಾಯರು ಅಲ್ಲಿ ತಾವು ತಂಗಿರ್ತಾರೆ, ಅಲ್ಲಿ ಬೀಡಾರ ಮಾಡಿರ್ತಾರೆ. ಅಲ್ಲಿ ನಿತ್ಯ ಪೂಜೆಗಳು ಮತ್ತು ಅಲ್ಲಿ ವಿಶೇಷವಾದಂಥ ಗ್ರಂಥಗಳ, ಅನೇಕ ಗ್ರಂಥಗಳ, ಶ್ರೇಷ್ಠ ಗ್ರಂಥಗಳ ವಾಕ್ಯಾರ್ಥಗಳು ನಡೀತಿರುತ್ತೆ ಪಂಡಿತರಿಂದ. ಒಂದು ದಿವಸ ಒಂದು ಸಣ್ಣ ಘಟನೆ ನಡೆಯುತ್ತೆ. ರಾಘವೇಂದ್ರ ಸ್ವಾಮಿಗಳ ಆಪ್ತ ಶಿಷ್ಯ ವೆಂಕಟನಾರಾಯಣ ಅಂತ ಅವರು ಬಂದು ಗುರುಗಳನ್ನು ಪ್ರಾರ್ಥನೆ ಮಾಡ್ಕೋತಾರೆ. ಗುರುಗಳಲ್ಲಿ ನಿಮ್ಮಲ್ಲಿ ಒಂದು ಮನವಿ ಇದೆ. ರಾಯರು ಹೇಳ್ತಾರೆ, ಏನು ಹೇಳಿ ಅಂತ. ಏನಿಲ್ಲ, ನಿಮ್ಮ ಸೋದರಳಿಯೇ ಆದಂಥ ಪೂರ್ವಾಶ್ರಮದಲ್ಲಿ ರಾಘವೇಂದ್ರ ತೀರ್ಥರಿಗೆ ಅಕ್ಕನ ಮಗ, ನಿಮ್ಮ ಪೂರ್ವಾಶ್ರಮದ ಸೋದರಳಿಯಾದಂಥ ನಾರಾಯಣಾಚಾರ್ಯ ಬಹಳ ದೊಡ್ಡದೊಂದು ಗ್ರಂಥವನ್ನು ಬರೆದಿದ್ದಾರೆ. ಆ ಗ್ರಂಥದ ಓಲೆಗರಿಯನ್ನು ಅದನ್ನು ನಿಮಗೆ ಸಮರ್ಪಣೆ ಮಾಡಬೇಕು ಅಂತ ಇದ್ದಾರೆ. ಅವ್ರಿಗೇನೋ ತುಂಬ ಸಂಕೋಚ ಆಗ್ತಾ ಇದೆ, ನಿಮ್ಮ ಹತ್ರ ನಿಂತ್ಕೊಳ್ಳೋಕ್ಕೆ ಸಂಕೋಚ ಆಗ್ತಾ ಇದೆ, ಅದರಿಂದ ತಾವು ಅದನ್ನು ಪರಾಮರ್ಶಿಸಬೇಕು, ಸ್ವೀಕಾರ ಮಾಡಬೇಕು ಅಂತ. ರಾಯರು ಮುಗುಳ್ನಾಗೆ ನಗ್ತಾರೆ. ಆಗಲಿ, ನಾರಾಯಣನ ಹತ್ರ ಇಸ್ಕೋತಾರೆ, ಕೊಡ್ತಾನೆ. ಕೊಡುವಾಗಲೇ ಕಣ್ಣಲ್ಲಿ ಆನಂದ ಬಾಷ್ಪ ಬರುತ್ತೆ ನಾರಾಯಣಾಚಾರ್ಯಗೆ. ರಾಯರು ಏನಪ್ಪ ಇದು ಗ್ರಂಥ, ಇದರಲ್ಲಿ ಏನು ಉಲ್ಲೇಖ ಮಾಡಿದೆ? ಆಗ ಹೇಳ್ತಾರೆ, ಗುರುಗಳೇ ಕ್ಷಮಿಸಬೇಕು, ಇದು ರಾಘವೇಂದ್ರ ವಿಜಯ ಅಂತ ಬರೆದಿದ್ದೀನಿ ಅಂತ. ಒಮ್ಮೆಲೆ ರಾಯರಿಗೂ ಒಂದು ಸ್ವಲ್ಪ ಆಶ್ಚರ್ಯ ಆಗುತ್ತೆ, ನಮ್ಮ ಬಗ್ಗೆ ಬರೆದಿದ್ದೀರಾ ನೀವು ಕಾವ್ಯವನ್ನ? ಹೌದು, ತಮ್ಮ ಬಗ್ಗೆನೇ ಬರೆದೀನಿ. ನನ್ನ ಬಗ್ಗೆ ಕಾವ್ಯನ, ನನ್ನ ವಿಚಾರದಲ್ಲಿ ಕಾವ್ಯ ಬರೆದಿದ್ದೀರಾ? ಹೌದು ಗುರುಗಳೇ. ಅವ್ರು ಹೇಳ್ತಾರೆ, ಹೇಳುವಾಗಲೇ ಸ್ವಲ್ಪ ದಗ್ಧತ ಕಂಠದಿಂದ ಹೇಳ್ತಾರೆ, ದಗ್ಧ ಕಂಠದಿಂದ ಪಂಡಿತ ನಾರಾಯಣಾಚಾರ್ಯ ಹೇಳ್ತಾರೆ, ಗುರುಗಳೇ ಅನೇಕ ವರ್ಷಗಳ ತಪಸ್ಸಿನಿಂದ ನಾನು ಇದನ್ನು ಬರೆದಿದ್ದೀನಿ. ಅಹೋರಾತ್ರಿ ನಿಮ್ಮನ್ನು ನಾನು ನೋಡ್ತಾ ಇದ್ದೆ, ನಿಮ್ಮ ಚಲನ ವಲನ, ನೀವು ಭಕ್ತರಿಗೆ ಮಾಡ್ತಾ ಇದ್ದಂಥ ಅನುಗ್ರಹ, ನೀವು ಮಾಡಿದಂಥ ಅನೇಕ ಪವಾಡಗಳು, ಭಗವಂತನಲ್ಲಿ ನಿಮ್ಮಲ್ಲಿರುವಂಥ ಅನನ್ಯ ಭಕ್ತಿ, ಆ ಪೂಜೆ ಮಾಡುವಾಗ ಭಗವಂತನ ಭುಜಂಗಿಸುವಾಗ ನಾನು ನೋಡಿ ನೋಡಿ ಆನಂದ ಪಡ್ತಾ ಇದ್ದೆ. ಎಷ್ಟು ಪವಾಡಗಳು, ಎಷ್ಟು ಜನ ನಿಮ್ಮ ಹತ್ರಕ್ಕೆ ಬಂದಾಗ, ನಿಮ್ಮ ಸಂಪರ್ಕಕ್ಕೆ ಬಂದಾಗ, ನಿಮ್ಮನ್ನು ಪ್ರಾರ್ಥನೆ ಮಾಡಿದಾಗ ಅವ್ರು ಯಾವ್ಯಾವ ರೀತಿಯಲ್ಲಿ ನೀವು ಅನುಗ್ರಹ ಮಾಡ್ತಿದ್ರಿ, ಇದೆಲ್ಲವನ್ನು ಕೇಳಿಸ್ಕೊಂಡಿದ್ದೀನಿ. ಅದರಿಂದ ನಾನು ಏನಾದರೂ ನಾನು ಕಣ್ಣಾರೆ ಕಂಡಿದ್ದನ್ನು ಬರೀಬೇಕು ಅಂತ ಅಪೇಕ್ಷೆ ಇತ್ತು. ಇದಿಷ್ಟಕ್ಕೆ ನಾನು ಸುಮ್ಮನೆ ಆಗಿದ್ದಲ್ಲ, ಬರೆಯೋ ಪ್ರಯತ್ನ ಮಾಡಿದೆ.
ಇದಕ್ಕೊಂದು ಅನುಮೋದನೆ ಆಗಬೇಕು, ನಿಮ್ಮನ್ನು ಕೇಳಿದ್ರೆ ಯಾಕೆ ಬೇಡ ಅಂತ ಬಿಡ್ತೀರೋ ಅಂಥೇಳಿ ಸ್ವತಃ ಕುಂಭಕೋಣಂನಲ್ಲಿ ವಿಜೇಂದ್ರ ತೀರ್ಥರ ಬೃಂದಾವನದಲ್ಲಿ ಏಳು ದಿವಸ ಸೇವೆ ಮಾಡಿದೆ ನಾನು. ವಿಜೇಂದ್ರ ತೀರ್ಥರಲ್ಲಿ ಏಳು ದಿವಸ ಅನನ್ಯ ಸೇವೆ ಮಾಡಿದೆ ಈ ವಿಚಾರಕ್ಕೋಸ್ಕರನೇ. ಏಳು ದಿವಸ ಆದಮೇಲೆ ವಿಜೇಂದ್ರ ತೀರ್ಥರು ಸ್ವಪ್ನದಲ್ಲಿ ದರ್ಶನ ಕೊಟ್ಟರು ನನಗೆ. ನೀನೇನು ಮಾಡ್ತಾ ಇದೆಯೋ ಕಾರ್ಯ ಇದು ಭಗವಂತನ ಇಚ್ಛೆಯಿಂದ ಆಗ್ತಾ ಇದೆ, ಮುಂದುವರ್ಸೋದನ್ನ ಅಂಥೇಳಿ ನನಗೆ ಫಲಮಂತ್ರಾಕ್ಷತೆ ಕೊಟ್ಟರು. ಸ್ವಪ್ನದಲ್ಲಿ ದರ್ಶನ ಕೊಟ್ಟಿದ್ದಲ್ಲದೆ ನನಗೆ ಫಲಮಂತ್ರಾಕ್ಷತೆ ಕೊಟ್ಟರು. ರಾಯರು ಇದನ್ನೇ ಕೇಳ್ತಾ ಇದ್ದಾರೆ, ನೋಡಿ ಎಂತೆಂಥ ಹಿರಿಯರ ಆಶೀರ್ವಾದ ಇದೆ, ಇದಕ್ಕೆ ಆಗ್ತಾ ಇದೆ ಅಂತ ರಾಯರು ಹೇಳ್ತಾರೆ. ಆಗ್ಲಪ್ಪ, ಸಂತೋಷ, ವಿಜೇಂದ್ರ ತೀರ್ಥರ ಅನುಗ್ರಹ ಆಗಿದೆ, ಆಶೀರ್ವಾದ ಆಗಿದೆ ಅಂದರೆ ಸಂತೋಷ. ಎಷ್ಟು ಸರ್ಗಗಳಿದೆ ಅಂತ ಕೇಳ್ತಾರೆ. ಆಗ ನಾರಾಯಣ ಪಂಡಿತಾಚಾರ್ಯ ಹೇಳ್ತಾರೆ, ಇದರಲ್ಲಿ ಹದಿನಾರು ಸರ್ಗಗಳಿದೆ ಗುರುಗಳೇ ಅಂತ. ಹದಿನಾರು ಸರ್ಗನ ತಪ್ಪು ತಪ್ಪಿದು, ಹದಿನಾರು ಸರ್ಗ ಬರಬಾರ್ದು ಹಾಗೆ. ಯಾಕೆ ಗುರುಗಳೇ ಅಂತ? ಏನಿಲ್ಲಪ್ಪ, ನನ್ನ ಗುರುಗಳಾದಂಥ ಸಾಕ್ಷಾತ್ ವಾಯುದೇವರೇ ಆದಂಥ ಶ್ರೀಮನ್ ಮಧ್ವಾಚಾರ್ಯರ ಸುಮಧ್ವ ವಿಜಯ ಪಂಡಿತಾಚಾರ್ಯರು ಹದಿನಾರು ಸರ್ಗ ಬರೆದಿದ್ದಾರೆ. ನೀನು ನನಗೂ ಹದಿನಾರು ಸರ್ಗ ಬರೀತಾರೇನಪ್ಪ? ಅವರು ಸಮಾನ ಆಗಕ್ಕೆ ಸಾಧ್ಯವೇ? ನಾವು ಎಲ್ಲಾದರೂ ಉಂಟೆ, ಯಾವ ವಿಚಾರದಲ್ಲೂ ಸಮಾನ ಆಗಬಾರ್ದು. ಸುಮಧ್ವ ವಿಜಯದಲ್ಲಿ ಹದಿನಾರು ಸರ್ಗಗಳಿದೆ, ನೀನು ರಾಘವೇಂದ್ರ ವಿಜಯದಲ್ಲೂ ಹದಿನಾರು ಸರ್ಗ ಮಾಡಬಾರ್ದು, ಆರು ಸರ್ಗ ತೆಗೆಡ್ಬೋದು, ಅದ್ರಲ್ಲಿ ತೆಗೆದುಬಿಡು. ಇವನ್ ಪಾಪ ನಡುಗು ಹೋಗ್ತಾನೆ ನಾರಾಯಣಾಚಾರ್ಯ. ಗುರುಗಳೇ, ನಿಮ್ಮ ಮಹಿಮೆಗಳು, ನಿಮ್ಮ ಮಹಿಮಾ ವಿಶೇಷ, ನೀವು ಮಾಡಿದಂಥ ಪವಾಡಗಳು ಎಷ್ಟು ಜನಕ್ಕೆ ಯಾವ್ಯಾವ ರೀತಿಯಲ್ಲಿ ಅನುಗ್ರಹ ಇದೆ, ಇದನ್ನೇ ನಾನು ಆರು ಸರ್ಗದಲ್ಲಿ ಕಡೆ ಆರು ಸರ್ಗದಲ್ಲೆಲ್ಲ ಉಲ್ಲೇಖ ಮಾಡಿದ್ದೀನಿ, ಪೂರ್ತಿ ಅದನ್ನು ಸ್ವೀಕಾರ ಮಾಡಬೇಕು. ಹಾಗೆ ಮಾಡೋಕ್ಕೆ ಸಾಧ್ಯ ಇಲ್ಲಪ್ಪ. ನೀನೇನು ಹತ್ತು ಸರ್ಗದಲ್ಲಿ ಬರೆದಿ ಅದೆಲ್ಲ ಭಗವಂತನ ಮಹಿಮೆ, ಅದು ಯಾವುದು ನಾನು ಮಾಡಿದ್ದಲ್ಲ, ನನ್ನಲ್ಲಿ ನಿಂತು ಭಗವಂತ ಮಾಡಿದ್ದದು. ಅದರಿಂದ ಆ ಕಡೆ ಆರು ಸರ್ಗವನ್ನು ತೆಗೆದುಬಿಡು. ನಿನಗೆ ನನ್ನ ಆಶೀರ್ವಾದ ಮುಖ್ಯನೋ ಆ ಸರ್ಗ ಮುಖ್ಯನೋ ಅಂತಾರೆ ಗುರುಗಳು. ನಡುಗೋಗ್ತಾ ನಾರಾಯಣ ಪಂಡಿತಾಚಾರ್ಯ, ನನ್ನ ಆಶೀರ್ವಾದ ಮುಖ್ಯನೋ ನಿನಗೆ ಆ ಸರ್ಗಗಳು ಮುಖ್ಯನೋ? ನಾವು ಭಕ್ತರು ಇದನ್ನೆಲ್ಲ ತಿಳ್ಕೊಳ್ಬೇಕು. ರಾಯರು ಹೇಳ್ತಾರೆ, ನನ್ನ ಅನುಗ್ರಹ ಮುಖ್ಯನೋ ನಿನಗೆ, ಆ ಪ್ರಸಾದ ಮುಖ್ಯನೋ? ನನ್ನ ಅನುಗ್ರಹ ಮುಖ್ಯನೋ ಆ ಅಕ್ಷತೆ ಮುಖ್ಯನೋ? ನಾನು ನಿನಗೆ ಅನುಗ್ರಹ ಮಾಡ್ತೀನಿ, ಬೇರೆಯವ್ರ ಹಿಂದೆ ಹಿಂದೆ ಯಾಕೆ ಹೋಗ್ತೀಯಾ? ಅನನ್ಯ ಸೇವೆ ಮಾಡ್ತಿದ್ದಿ, ಭಗವಂತನ ಹಿಡ್ಕೋ ಅಂತ ದೊಡ್ಡ ಭಗವಂತ ಇರುವಾಗ ಯಾಕೆ ಅವ್ರಿವ್ರ ಹಿಂದೆ ಹೋಗ್ತೀರಿ? ಹಾಗೆ ನನ್ನ ಆಶೀರ್ವಾದ ಮುಖ್ಯ, ನಿನ್ನ ಸರ್ಗ, ನಿಮ್ಮ ಆಶೀರ್ವಾದ ಮುಖ್ಯ, ನನಗೆ ಯಾವ ಸರ್ಗನೂ ಬೇಡ. ಹಾಗಾದರೆ ಇವತ್ತೇನೆ ಈಗಲೇ ಕಾವೇರಿಯ ಮಡಲಿಗೆ ಇನ್ನು ಆರು ಸರ್ಗನ ಹಾಕ್ಬಿಡು ಹೋಗು. ನೋಡಿ, ಶ್ರೀ ರಂಗನಾಥನ ಹಿಂದೆ ಹರಿತಿರುವಂಥ ಕಾವೇರಿ ನದಿಯಲ್ಲಿ ಇನ್ನು ಆರು ಸರ್ಗವನ್ನು ಸಮರ್ಪಣೆ ಮಾಡಿಬಿಡು.
ಆ ಮಾತು ಕೇಳಿದ ತಕ್ಷಣ ಅದನ್ನ ಬೇರ್ಪಡಿಸಿ ಆರು ಸರ್ಗವನ್ನ ಕಾವೇರಿಯ ಮಡಿಲಿಗೆ ನಾರಾಯಣಾಚಾರ್ಯರು ಅದನ್ನು ಹಾಕ್ಬಿಡ್ತಾರೆ. ಪ್ರತ್ಯಕ್ಷ ನಡೆದ ಘಟನೆ ಇದು, ಪ್ರತ್ಯಕ್ಷ ನಡೆದ ಘಟನೆ. ಆಮೇಲೆಲ್ಲ ಭಕ್ತರುಗಳು ಪಂಡಿತರೆಲ್ಲ ಒಂದು ಪ್ರಾರ್ಥನೆ ಮಾಡ್ಕೋತಾರೆ ರಾಯರಲ್ಲಿ, ನಿಮ್ಮ ಸೋದರಳಿ ಪೂರ್ವಾಶ್ರಮ ಸೋದರಳಿಯ ಮಹಾಪಂಡಿತ ಆತ, ನಿಮ್ಮ ವಿಚಾರಗಳು ಏನೇನು ಬಿಡಿದಾರೆ ನಾವೆಲ್ಲ ಕೇಳಬೇಕು, ನಮ್ಗೆ ಆಸಕ್ತಿ ಇದೆ, ದಯಮಾಡಿ ಅದು ಪ್ರವಚನ ಮತ್ತೆ ಅದು ವಾಕ್ಯಾರ್ಥಗಳಾಗ್ಲಿ, ನಾವು ಆ ಸಂದೇಶವನ್ನು ತಿಳ್ಕೊಳಕ್ ಅಪೇಕ್ಷೆ ಇದೆ ಅಂತ ಎಲ್ಲ ಪ್ರಾರ್ಥನೆ ಮಾಡ್ಕೋತಾರೆ. ರಾಯರಸ್ತು ಅಂತಾರೆ. ನೋಡಿ, ಅಲ್ಲೇ ಸ್ವತಃ ನಾರಾಯಣ ಪಂಡಿತಾಚಾರ್ಯರಿಂದ ಅದು ಪ್ರವಚನ ಆಗುತ್ತೆ. ಎಷ್ಟು ಅಮೋಘವಾಗಂದ್ರೆ ಎಲ್ಲರೂ ಪುಲಕಿತರಾಗ್ಬಿಡ್ತಾರೆ. ಇದು ಪ್ರತ್ಯಕ್ಷ ರಾಯರ ಸನ್ನಿಧಾನದಲ್ಲಿ ನಡೆದಿದ್ದು. ಕಡೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಮಂಗಳಕ್ಕೆ ದೊಡ್ಡ ದೇವರಾಜ ಒಡೆಯರು ಬಂದ್ಬಿಡ್ತಾರೆ, ಮಹಾರಾಜರು ಬರ್ತಾರೆ. ಶ್ರೀರಂಗಪಟ್ಟಣಕ್ಕೆ ಬಂದು ಕೇಳಿ ಆನಂದ ಪಡ್ತಾರೆ. ಒಂದು Rayara Mahime, ರಾಯರಲ್ಲಿ ಭಗವಂತ ನಿಂತು ಮಾಡಿದಂಥ ಮಹಿಮೆ, ಇದೆಲ್ಲವನ್ನ ನೋಡಿ ನಾರಾಯಣ ಪಂಡಿತಾಚಾರ್ಯಗೆ ಮಹಾಕವಿ ಅಂತ ಬಿರುದು ಕೊಡ್ತಾರೆ. ಚಿನ್ನದ ಖಡ್ಗ ಹಾಕ್ತಾರೆ, ಚಿನ್ನದ ಪದಕ ಕೊಡ್ತಾರೆ. ಇದು ತಾಮ್ರ ಶಾಸನದಲ್ಲಿ ಎಲ್ಲ ವರ್ಣನೆ ಇದೆ. ಇದು ನಡೆದ ಘಟನೆ. ಇದರಲ್ಲಿ ಅರ್ಥ ಸಂಶಯ ಏನು ಅಂದ್ರೆ ಸಾರಾಂಶ, ರಾಘವೇಂದ್ರ ಸ್ವಾಮಿಗಳು ತಮ್ಮ ಹೊಗಳಿಕೆಯನ್ನು ಇಚ್ಛೆ ಪಡ್ತಿರ್ಲಿಲ್ಲ. ನನ್ನಲ್ಲಿ ನಿಂತು ಭಗವಂತ ಮಾಡ್ತಾ ಇದ್ದಾನೆ, ಅವನನ್ನು ಕೊಂಡಾಡಬೇಕು. ಮತ್ತೆರಡನೇದು, ನನ್ನ ಗುರುಗಳಾದಂಥ ಶ್ರೀಮದಾಚಾರ್ಯರು ಅವರ ಮಟ್ಟಕ್ಕೆ ನಾವಿಲ್ಲ. ಅವ್ರಿಗೆ ಹದಿನಾರು ಸರ್ಗ ಸಮರ್ಪಣೆ ಮಾಡಿದ್ದಾರೆ ಅಂದರೆ ನಮಗೂ ಹದಿನಾರು ಸರ್ಗ ಸಮರ್ಪಣೆ, ಯಾವ ದೃಷ್ಟಿಯಿಂದಲೂ ನಾವು ಅವ್ರಿಗೆ ಸಮಾನ ಅಲ್ಲ. ಎಷ್ಟು ಈ ವಿನಮ್ರತೆ ಏನಿದೆ ಇದರಿಂದ ಇವತ್ತಿಗೂ ಅವ್ರು ಎಲ್ರಿಗೂ ಅನುಗ್ರಹ ಮಾಡ್ತಾ ಇದ್ದಾರೆ. ಭಗವಂತ ಅವರಲ್ಲಿ ನಿಂತು ಇಷ್ಟು ಕಾರ್ಯ ಮಾಡ್ತಾ ಇದ್ದಾನೆ. ಆ ಗುರುಗಳ ಅನುಗ್ರಹ ನಮ್ಗೆಲ್ರಿಗೂ ಆಗಲಿ. ನಮ್ಮಲ್ಲೂ ಏನಾದ್ರು ಕಿಂಚಿತ್ತೇನೋ ಅಹಂಕಾರ ಅಹಂಭಾವ, ನಾವೆಲ್ರಿಗೂ ಸಮಾನ ಭಾವನೆ ಇದ್ದರೆ ಅದು ನಶಿಸಿ ಹೋಗಲಿ. ರಾಯರ ಅನುಗ್ರಹ ನಮಗೆ ಮುಖ್ಯ, ಇನ್ನೇನು ನಮಗೆ ಮುಖ್ಯ ಅಲ್ಲ, ರಾಯರ ಆಶೀರ್ವಾದ ಮುಖ್ಯ ಅಂತ ನಾವೆಲ್ಲ ಭಾವಿಸ್ಬೋದು. ಶ್ರೀ ಕೃಷ್ಣಾರ್ಪಣ ಮಸ್ತು.